ಒಳ್ಳೆ ಫುಲ್ ಮ್ಯಾಜಿಕ್ ಮಾಡಿ ಮಾಯ ಮಾಡಿ ಪಾತ್ರ ಕಮ್ಮಿ ಆಯ್ತು ಸರ್ ನಮಗೆ.
ಶ್ರುತಿ ಅಲ್ಲ? ಓಕೆ ಶ್ರುತಿ, ನಾನು ಏನು ಮಾಡ್ತೇನೆ ಗೊತ್ತಾ? ಈ ಕಾರ್ಡ್ಸ್ಗಳನ್ನ ಮಿಕ್ಸ್ ಮಾಡಿಬಿಟ್ಟು ನನ್ನ ನೋಡಿ, ಮೈಂಡ್ ಬ್ಲ್ಯಾಂಕ್ ಮಾಡಿ, that is important. Okay ನೋಡಿ, ನಾನು ಈ ಕಾರ್ಡ್ಸ್ಗಳನ್ನ ಇಲ್ಲಿಂದ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹೀಗೆ ಮಾಡ್ತಾ ಹೋಗ್ತೇನೆ. ಇಲ್ಲಿ ಅದು ನಿಮ್ಮ ಇಷ್ಟ ಬಂದಲ್ಲಿ ಸ್ಟಾಪ್ ಅಂತ ಹೇಳಬೇಕು, ಅಲ್ಲಿ ನಾನು ನಿಲ್ಲಿಸ್ತೇನೆ. This way of selection. ಮುಗಿದ್ರೊಳಗೆ ಹೇಳಬೇಕು ಸ್ಟಾಪ್ ಅಂತ. ಓಕೆ, ಅಲ್ಲಿ ಎಲ್ಲಿ ಸ್ಟಾಪ್ ಹೇಳಿದರೆ ಅಲ್ಲಿ ನಿಲ್ಲಿಸಿದ್ದೇನೆ. ಕಾರ್ಡ್ ತೆಗೀರಿ, ನಾನು ತೋರಿಸ್ಬಿಡಿ, ಅದನ್ನು ನೋಡಿ. ಎಲ್ಲರೂ ತೋರಿಸ್ಬೋದು ಬೇಕಿದ್ರೆ ಆ ಕಡೆ, ಯಾರು ಹೇಳಕ್ಕೆ ಹೋಗ್ಬೇಡಿ. ಇದ್ರೊಳಗೆ ಇಟ್ಬಿಡಿ, ಇಟ್ಬಿಡಿ, ಇದ್ರೊಳಗೆ ಇಟ್ಬಿಡಿ.
ಓಕೆ.
ಹಾಂ,
ಎಲ್ಲರೂ
ನೋಡಮ್ಮ, ಮಿಕ್ಸ್ ಮಾಡಮ್ಮ. ಅವ್ರಿಗೆ ಗೊತ್ತಿಲ್ಲ ಪಾಪ, ಯಾರಾದ್ರು ಮಿಕ್ಸ್ ಮಾಡಿ ಅವ್ರ ಪರವಾಗಿ.
ಜಗ್ಗಿ ರೆಡಿ.
ಮಾಡ್ತಾರೆ ಮಾಡ್ತಾರೆ, ತುಂಬಾ ಆಡಿದಾರೆ ಅವರು.
ಅವಳು ಸೀದಾ ಮೇಲೆ ಇಟ್ಬಿಟ್ಲು. ಹಾಗೆ ಈಸಿ ಅಲ್ಲ ಸರ್, ತೆಗ್ದು ಹೀಗೆ ತೋರಿಸ್ಬೋದಲ್ಲ ಸರ್ ನಾವು.
ಎಲ್ಲ ಅವರು
ಇರ್ಲಿ.
ಹ್ಮ್
ಹಾಂ, ಮತ್ತೆ Who said you are dumb?
ಅವರು ಅಂದ್ರೆ
Nobody. Shruti card ಇದ್ರೊಳಗಿದೆ. ನಮ್ಮ ಕಡೆ, ನಿಮ್ಮ ಕಡೆನೇ ಇರ್ಬೋದು, ಈ ಮೇಯ್ಲಿಕ್ಕೆ ಹೋದಂಥ ದನ ಕರು, ಸ್ಪೆಷಲಿ ದನ ವಾಪಸ್ ಹಟ್ಟಿಗೆ ಬರದೇ ಇದ್ರೆ, ಮನೆಗೆ ಬರದೇ ಇದ್ರೆ, ತುಂಬ ದಿನ ಮಿಸ್ ಆಯ್ತು, ಒಂದು 2-3 ದಿನ, ಜನ ಜ್ಯೋತಿಷಿಗಳ ಹತ್ರ ಹೋಗ್ತಾ ಇದ್ರು. ನಿಮ್ಗೆ ಗೊತ್ತಾ ಏನ?
ಹೌದು ಹೌದು, ಯಾವ ಯಾವ ಮೂಲೆಯಲ್ಲಿ ಇದೆ ಅಂತ
ಹೌದು, ಹೀಗೆ ಸ್ವಾಮಿಗಳೇ ಹಿಂಗೆ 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 ಹೋಗಿದೆ, ಆಗ ಅವ್ರು ಏನೊಂದು ಅಂಜನ ಏನೋ ಹಾಕಿಬಿಟ್ಟು ಇಂಥ ದಿಕ್ಕಿಗೆ ಹೋಗಿದೆ ಅಂತ ಹೇಳ್ತಾರೆ. ಕರೆಕ್ಟ್ ನೀವು ಹೇಳಿದ್ರೆ ಯಾವುದೋ ದಿಕ್ಕಿ, ಆ ದಿಕ್ಕಿಗೆ ಹೋದ್ರೆ ಸಿಕ್ತಿತ್ತಂತೆ.
ಹೌದು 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 ಸರ್.
ನಾನೊಬ್ರು ನನ್ನ ಜ್ಯೋತಿಷಿ ಫ್ರೆಂಡ್ ಹತ್ರ ಕೇಳಿದೆ, ಅಲ್ಲ ಹೇಗಯ್ಯ ಮಾಡ್ತೀಯಪ್ಪ? ಇಲ್ಲಪ್ಪ, ಅದು ನಮ್ಮಲ್ಲೊಂದು ಕ್ಷುದ್ರ ದೇವತೆ ಇದೆ, ಕರ್ಣ ಪಿಶಾಚಿ ಅಂತ. ಕರ್ಣ ಅಂದರೆ ಸಂಸ್ಕೃತದಲ್ಲಿ ಕಿವಿ, ಅದು ಕಿವಿಗೆ ಬಂದು ಹೇಳುತ್ತಂತೆ ಆ ಕರ್ಣ ಪಿಶಾಚಿ ಇಂಥ ದಿಕ್ಕಿಯಲ್ಲಿದೆ ಹೇಳು ಅಂತ. ಹಾಗೆ ನಾನು ತಮಾಷೆಗೆ ಹೇಳಿಕಿದೆ, ನನ್ನಲ್ಲೂ ಕೂಡ ಒಂದು ಕರ್ಣ ಪಿಶಾಚಿ ಇದೆ ಅಂತ. ನಾನು ತೋರಿಸಿದ್ರೆ ನೀವೆಲ್ಲ ನಕ್ಬಿಡ್ತೀರ, ಸುಮ್ಮನೆ ತಮಾಷೆಗೆ ಹೇಳುತ್ತೇನೆ ಅಷ್ಟೇ. ಓಕೆ, ಎಲ್ಲಿದೆ? ಒಂದು ನಿಮಿಷ, ಇದಲ್ಲ, ಒಂದು ನಿಮಿಷ. ಮಗ ನೋಡ್ಬಿಡ. ಓಕೆ, ಸಿಕ್ಬಿಡುತ್ತೆ. ಆ್ಯಕ್ಚುಲಿ ನಾನು ತಮಾಷೆಗೆ ಹೇಳೋದಿದೆ ಅಷ್ಟೇ, ಬಟ್ I believe ಇದು ನನ್ನ ಕರ್ಣ ಪಿಶಾಚಿ ಅಂತ. ಇದು ಜೋಕರ್. ಜೋಕರ್ ಸಾಮಾನ್ಯ ಕಾರ್ಡ್ ಅಂತ ಅನಿಸುತ್ತೆ, but it is an hidden assistant ನಮಗೆ. ನೋಡಿ ಶ್ರುತಿ, ಕೈ ಹೀಗೆ ಹಿಡ್ಕೊಳ್ಳಿ, ರೈಟ್ ಹ್ಯಾಂಡ್. ನೋಡಿ ಶ್ರುತಿ, ಈ ಜೋಕರನ್ನು ನಾನು ನಿಮ್ಮ ಮಿಡಲ್ ಫಿಂಗರ್ಗೆ ತಾಗುವ ಹಾಗೆ ಈಗ ನೋಡಿ, ಹೀಗೆ ಇಟ್ಬಿಡು. ಈ ಬೆರಳಿಂದ ಈಗ ಒತ್ತೋದು ಜೋಕರ್. ನೋಡಿ, ಇಲ್ಲಿಂದ ಒಂದು ಕನೆಕ್ಷನ್, ನಾನು ಒತ್ತೇನೆ ನನ್ನ ಕೈ, ಇಲ್ಲಿಂದ ಒಂದು ಕನೆಕ್ಷನ್ ಬರುತ್ತೆ ನನಗೆ. ನೋಡಿ ಕಿವಿಗೆ, ನೋಡಿ ಈಗ ಹೀಗೆ ಕಿವಿಗೆ ಒಂದು ಕನೆಕ್ಷನ್ ಸಿಗುತ್ತೆ. ಈಗ ನಾನು ಜೋಕರ್ ಹತ್ರ ಕೇಳೋದು, ಶ್ರುತಿಯ ಕಾರ್ಡ್ನ ಕಲರ್ ಯಾವುದು ಅಂತ. ಅದು ಕಿವಿಗೆ ಬಂದು ಹೇಳ್ತಾ ಇದೆ ಕೆಂಪು, ರೆಡ್ ಅಂತ ಹೇಳ್ತದೆ. ಕರೆಕ್ಟ್? First point. Red ಆದರೆ ಎರಡಿದೆ, ಒಂದು ಹಾರ್ಟ್ಸ್ ಇದೆ ಮತ್ತೊಂದು ಡೈಮಂಡ್ ಇದೆ. ಅದು ಹೇಳ್ತಾ ಇದೆ it's A hearts 18 ಅಂತ ಹೇಳಿ. ಕರೆಕ್ಟಾ? ಓಕೆ. ಹೇಳಪ್ಪ ಯಾವುದು ನಂಬರ್? ನಂಬರ್ ಅಲ್ಲ ಹೇಳ್ತಾ ಇದೆ ಅದು, it's not A number ಅಂತ ಹೇಳ್ತಾ ಇದೆ. ಅದು ನಂಬರ್ ಅಲ್ಲ, ಅದು ಕಿಂಗ್ ಅಂತ ಹೇಳ್ತಾ ಇದೆ.
ಈ ಕರ್ಣ ಪಿಶಾಚಿಗೆ ಹೇಗೆ ಗೊತ್ತಾಯ್ತು ಶ್ರುತಿದ ಕಾರ್ಡ್ ಅಂತ ಹೇಳಿದ್ರೆ, ಅಲ್ಲಿ
ಅಲ್ಲಿ ಜೋಕರ್ ತಾನೇ ಇದ್ದಿದ್ದು. Oh my God.